ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಹತ್ಯೆ ಮಾಡಿದ ಪೊಲೀಸಪ್ಪ. ಪ್ರೀತಿಸಿ ಮದುವೆ ಆಗಿದ್ದ ಪತ್ನಿಗೆ ಪ್ರತಿ ದಿನವೂ ಕೂಡ ಚಿತ್ರಹಿಂಸೆ. ಡಿವೋರ್ಸ್ ಕೊಟ್ಟಿದ್ದಕ್ಕೆ ಹತ್ಯೆ ಮಾಡಿದ ಪೊಲೀಸ್. ಪ್ರೇಮ ವಿವಾಹದ ಬಳಿಕ ಸಂಶಯ, ಕಿರುಕುಳ, ವಿಚ್ಛೇದನ. ಮನೆಗೆ ನುಗ್ಗಿ ಬಸ್ ಕಂಡಕ್ಟರ್ ಪತ್ನಿಯನ್ನ ಹತ್ಯೆ ಮಾಡಿದ ಪೊಲೀಸ್ ಪೇದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಲ್ಲಿ ನಡೆದಿರುವಂತಹ ದುರ್ಘಟನೆ. ಹೌದು, ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ದೊಡ್ಡೋರ್ ಹೇಳ್ಬಿಟ್ಟಿದ್ದಾರೆ. ಈ ಪ್ರೀತಿ ಅನ್ನುವಂತಹ ಸುಳಿಯಲ್ಲಿ ಸಿಲುಕಾಕೊಂಡು ಎಷ್ಟೋ ಪ್ರಾಣ ಪಕ್ಷಿಗಳು ಹಾರಿ ಹೋಗಿದ್ರೆ, ಇನ್ನು ಕೆಲವರು ಇದ್ದು ಜಯಿಸ್ಬೇಕು, ಜಯಿಸಿ ಬಾಳ್ಬೇಕು ಅಂತ ಅವರವರ ಪ್ರೀತಿಯನ್ನ ಪಡೆಯೋದಕ್ಕೆ ಹರ ಸಾಹಸವನ್ನ ಪಡ್ತಿದ್ದಾರೆ. ಹೌದಲ್ವಾ? ಎಷ್ಟೋ ಪ್ರೀತಿಗಳಿಗೆ ತಂದೆ ತಾಯಿ, ಸಂಬಂಧ, ಜಾತಿ, ಬಂಧು ಬಳಗ ಎಲ್ಲವೂ ಕೂಡ ಅಡ್ಡಿ ಬರುತ್ತೆ. ಅದನ್ನ ಎದುರಿಸಿ ಮದುವೆ ಅನ್ನುವಂತಹ ಮುದ್ರೆಯನ್ನ ಹಾಕೋದಕ್ಕೆ ಎಷ್ಟೋ ಪ್ರೇಮಿಗಳು ತುದಿಗಾಲಿನಲ್ಲಿ ನಿಂತ್ರೆ, ಇನ್ನು ಕೆಲವು ಪ್ರೇಮಿಗಳು ಮದುವೆಗೂ ಮುಂಚೆನೆ ಪ್ರೀತಿ ಅನ್ನುವಂತಹ ಸಂಬಂಧವನ್ನ ಹೊಲಸುಗೊಳಿಸಿ ಪ್ರೀತಿ ಅನ್ನುವಂಥ ಪವಿತ್ರ ಬಂಧಕ್ಕೆ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಕೂಡ ಪ್ರೀತಿ ಅನ್ನುವಂತಹ ಸಂಬಂಧಕ್ಕೆ ಸಿಲುಕಿದ ಮಹಿಳೆ ಬರ್ಬರವಾಗಿ ಹತ್ಯೆ ಆಗಿದ್ದಾಳೆ. ಹಾಗಾದ್ರೆ ಕಾರಣ ಏನಪ್ಪಾ, ಏನಾಯ್ತು? 13 ವರ್ಷದ ಪ್ರೀತಿಯಂತೆ. ಪ್ರೀತಿ, ಪ್ರೇಮ, ಪ್ರಣಯ, ಅದಾದ ನಂತರ ಮದುವೆ, ಮದುವೆಯ ನಂತರ ಅನುಮಾನ, ಅನುಮಾನ ಕೊಲೆಯಲ್ಲಿ ಅಂತ್ಯ ಆಗಿದೆ. ಹೌದು, ಈ ಪ್ರೀತಿ ಸಂಬಂಧಗಳಲ್ಲಿ ಅನುಮಾನ ಅನ್ನುವಂಥ ಭೂತ ಮಾತ್ರ ಯಾವುದೇ ಕಾರಣಕ್ಕೂ ಬರಬಾರ್ದು ನೋಡಿ. ಅಲ್ಲಿ ಏನಾದ್ರೂ ಅನುಮಾನ ಅಂತ ಬಂದ್ರೆ ಅಲ್ಲಿ ಸಾವು ನೋವುಗಳು ಸಂಭವಿಸುವುದು ಗ್ಯಾರಂಟಿ. ಇಲ್ಲೂ ಕೂಡ ಅಂತಹದ್ದೇ ಘಟನೆ ಸಂಭವಿಸಿದೆ. ಬೆಳಗಾವಿಯ ಸವದತ್ತಿ KSRTC depot ವ್ಯಾಪ್ತಿಯಲ್ಲಿ ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ಕಾಶಮ್ಮ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂತೋಷ್ ಪಾಟೀಲ್ ಅವರನ್ನ ಪ್ರೀತಿ ಮಾಡ್ತಿರ್ತಾರೆ. ಇಬ್ಬರೂ ಕೂಡ ಕಳೆದ 13 ವರ್ಷಗಳ ಹಿಂದೆನೆ ಪರಸ್ಪರ ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ. ಇಬ್ಬರ ಜಾತಿ ಬೇರೆ ಬೇರೆ ಆಗಿರುತ್ತೆ. ಆದ್ರೆ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಬ್ರು ಒಬ್ರನ್ನೊಬ್ರು ಇಷ್ಟಪಟ್ಟಿದ್ದೀವಿ, ಜಾತಿಯೆಲ್ಲ ಅಡ್ಡ ಬಂದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಮನೆಯ ಪರಿಸ್ಥಿತಿ ಹೇಗಿದ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಮ್ಮ ಮನೆಯ ಪರಿಸ್ಥಿತಿ ಹೇಗಿದ್ರು ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಜಾತಿ ಅನ್ನೋದು ಅಡ್ಡ ಬರೋದೇ ಬೇಡ, ನಾವಿಬ್ರು ಮದುವೆ ಆಗೋಣ ಅಂತ ಇಬ್ರು ಏನು ಹಿರಿಯರ ಸಮ್ಮುಖದಲ್ಲೇ ಅವರವರ ಸಂಪ್ರದಾಯದಂತೆ ಮದುವೆ ಆಗ್ತಾರೆ. ಸಪ್ತಪದಿ ಕೂಡ ತುಳಿತಾರೆ. ಎಲ್ಲವೂ ಕೂಡ ಚೆನ್ನಾಗಿತ್ತು. 13 ವರ್ಷಗಳವರೆಗೂ ಕೂಡ ಯಾವುದೇ ರೀತಿಯಾದಂಥ ವೈಮನಸ್ಸು ಬರಲಿಲ್ಲ.
ಮದುವೆಯಾಗಿ ಕೆಲವೇ ಕೆಲವು ದಿನಗಳಲ್ಲಿ ಕಾಶಮ್ಮಳಿಗೆ ಪತಿ ಸಂತೋಷ್ ನಿರಂತರವಾಗಿ ಕಿರುಕುಳವನ್ನ ನೀಡ್ತಾ ಇದ್ದ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬರುತ್ತೆ. ಗಂಡನ ಕಿರುಕುಳ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇತ್ತ ಈ ಕಾಶಮ್ಮ ಯಾಕೋ ಸರಿ ಹೋಗ್ತಾ ಇಲ್ಲ, ಮೊದಲಿದ್ದಂತಹ ಪ್ರೀತಿ ಈಗಿಲ್ಲ, ನನ್ನ ಮೇಲೆ ನಿರಂತರವಾಗಿ ದೌರ್ಜನ್ಯವನ್ನ ಎಸಗ್ತಾ ಇದ್ದಾನೆ, ನನಗೆ ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ನನ್ನ ಮೇಲೆ ಅನುಮಾನವನ್ನ ಪಡ್ತಾ ಇದ್ದಾರೆ, ನಾನು ಯಾರಾದ್ರೂ ಬೇರೆ ಗಂಡಸರ ಜೊತೆ ಮಾತಾಡಿದ್ರೆ ಅವ್ರಿಗೇನೆ ಅವರ ಜೊತೆನೇ ಸಂಬಂಧವನ್ನ ಕಟ್ಬಿಡ್ತಾರೆ, ಅಣ್ಣ ತಮ್ಮ ಅಂತ ಮಾತಾಡೋ ಹಾಗಿಲ್ಲ, ಅಥವಾ ಕೆಲಸ ಮಾಡುವಂತಹ ಜಾಗದಲ್ಲಿ ಬೇರೆ ಹುಡುಗರ ಜೊತೆ ಮಾತಾಡೋ ಹಾಗಿಲ್ಲ, ಬೇರೆ ವ್ಯಕ್ತಿಗಳ ಜೊತೆ ಮಾತಾಡಿದ್ರೆ ಅವ್ರಿಗೂ ಕೂಡ ಸಂಬಂಧವನ್ನ ಕಲ್ಪಿಸಿ ಬಿಡ್ತಾರೆ, ಇದು ಹೇಗ್ ತಾನೇ ಸಾಧ್ಯ ಆಗುತ್ತೆ ಅಂತ ಕಾಶಮ್ಮ ಪ್ರತಿನಿತ್ಯವೂ ಕೂಡ ಗೋಳಾಡ್ತಾ ಇದ್ರು. ಆಕೆ ಸ್ನೇಹಿತರ ಜೊತೆಯಲ್ಲೂ ಕೂಡ ಈ ನೋವನ್ನ ತೋಡ್ಕೊಳ್ತಾ ಇದ್ರು. ಆದ್ರೆ ಎಲ್ಲರೂ ಕೂಡ ಅಸಹಾಯಕರು. ಯಾಕಂದ್ರೆ ನೋಡಿ, ಈಗ ಈ ಪ್ರೀತಿ ಮಾಡಿದವರ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಅದು ಏನೇ ಮನೆಯಲ್ಲಿ ಒಪ್ಸ್ಕೊಂಡು ಮದುವೆ ಆದ್ರೂ ಕೂಡ ನಿಮ್ ನಿಮ್ ಜೀವನ ನಿಮ್ ಇಷ್ಟ, ನಾವು ನೋಡ್ ಮದುವೆ ಮಾಡಿರ್ಲಿಲ್ಲ ನಿಮ್ಗೆ, ನೀವು ನೀವು ನೋಡ್ ಮಾಡ್ಕೊಂಡಿದ್ದೀರಾ, ನೀವೇ ಅನುಭವಿಸ್ಕೊಳ್ಳಿ ಅಂತ ಬಿಟ್ಟು ಬಿಡ್ತಾರೆ ದೊಡ್ಡವರು. ತುಂಬಾ ಕಡಿಮೆ, ತುಂಬಾ ಕಡಿಮೆ. ನಮ್ಮ ಪ್ರಾಬ್ಲಮ್ ಹಿಂಗಿದೆ ಅಂತಂದ್ರೆ ಮನೆಯವ್ರು ಬಂದು ಇತ್ಯರ್ಥ ಮಾಡೋದು ಬಹಳ ಕಡಿಮೆ. ತುಂಬಾ ಜನ ಪೇರೆಂಟ್ಸ್ ಹೆಂಗೆ ಅಂತಂದ್ರೆ, ಮದುವೆ ಸಂದರ್ಭದಲ್ಲಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಬಾರ್ದು, ಮಕ್ಕಳ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನುವಂಥ ಕಾರಣಕ್ಕೆ ಬರ್ತಾರೆ, ಒಂದ್ ನಾಲ್ಕು ಅಕ್ಷತೆಗಳು ಹಾಕ್ತಾರೆ, ಸೊ ಆ ಕಾರ್ಯವನ್ನ ಮುಗಿಸ್ಕೊಡ್ತಾರೆ, ಸಮಾಪ್ತಿ ಮಾಡ್ತಾರೆ. ಅದಾದ ನಂತರ ಅವ್ರಿಗೆ ಗೊತ್ತಿರುತ್ತೆ ಈ ಲವ್ ಗಿವು ಎಲ್ಲ ಸಾಕಷ್ಟು ದಿನ ಬಾಳ್ಕೆ ಬರೋದಿಲ್ಲ, ಹೊಂದಾಣಿಕೆ ಇರೋದಿಲ್ಲ, ಮೇಲ್ನೋಟಕ್ಕೆ ಪ್ರೀತಿ ಮಾಡ್ತಾರೆ, ಅದಾದ ನಂತರ ಜೀವನ ಪೂರ್ತಿ ಹೋಗೋದಿಲ್ಲ ಅಂತ ದೊಡ್ಡವ್ರಿಗೆ ಅನ್ಸಿರುತ್ತೆ. ಹಾಗಾಗಿ ಅವರು ಕೂಡ ಸಾಕಷ್ಟು ಬಾರಿ ಹೇಳಿರ್ತಾರೆ, ಇಲ್ಲ ಇದೆಲ್ಲ ಸರಿ ಹೋಗೋದಿಲ್ಲ, ಬೇರೆ ಬೇರೆ ಜಾತಿ ಬೇರೆ, ಅವ್ರಿಗೂ ನಮಗೂ ಹೊಂದಾಣಿಕೆ ಆಗೋದಿಲ್ಲ ನೋಡಿ ಅಂತ ಹೇಳ್ತಾರೆ. ಆದ್ರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಇದೆಲ್ಲವನ್ನ ಮತ್ತೆ ತಲೆಗೆ ಹಾಕೊಂಡಂತಹ ಕಾಶಮ್ಮ ನಮ್ಮ ತಂದೆ ತಾಯಿ ಬಳಿ ಹೋಗಿ ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ, ನಮ್ಮ ಅಕ್ಕ ತಂಗಿ ಬಳಿ ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ, ಅಣ್ಣ ತಮ್ಮನ ಬಳಿ ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ, ಇದಕ್ಕೆ ನಾನೇ ಏನಾದ್ರೂ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡಬೇಕು ಅಂತ ಗಂಡನ ಕಿರುಕುಳಕ್ಕೆ ಬೇಸತ್ತು ಸವದತ್ತಿಯಲ್ಲೇ ಒಂದು ಬಾಡಿಗೆ ಮನೆಯನ್ನ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಪ್ಪ, ನನ್ನ ಕೈಲಿ ನಿನ್ನ ಜೊತೆ ಜೀವನ ಮಾಡೋದಕ್ಕಾಗೋದಿಲ್ಲ, ನಾನು ಬೇರೆಡೆಗೆ ಹೋಗ್ತೀನಿ, ನನ್ನ ಬಿಟ್ಬಿಡು ಅಂತ ಕಾಶಮ್ಮ ಕೇಳ್ತಾಳೆ. ಸೊ ಈ ಪೇದೆ ಏನಿದ್ದಾನಲ್ಲ, ಈತ ಕೂಡ ಪೊಲೀಸ್. ಈ ಅಮ್ಮ KSRTC ಡಿಪೋದಲ್ಲಿ ಕೆಲಸ ಮಾಡ್ತಿರ್ತಾಳೆ, ಈತ ಪೊಲೀಸ್ ಪೇದೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಇಬ್ಬರು ಕೂಡ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು, ಇಬ್ಬರು ಕೂಡ ಅನ್ಯೋನ್ಯವಾಗಿ ಇರ್ಬೋದಾಗಿತ್ತು, ಒಳ್ಳೆ ಸಂಬಳ ಬರ್ತಾ ಇತ್ತು, ಮನೆ ಕುಟುಂಬ ಎಲ್ಲವನ್ನ ನೋಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡಬೇಕಾಗಿತ್ತು. ಆದ್ರೆ ನಿರಂತರ ಕಿರುಕುಳದಿಂದ ಬೇಸತ್ತಂತಹ ಕಾಶಮ್ಮ ಇಲ್ಲ, ಸರಿ ಹೋಗ್ತಾ ಇಲ್ಲ, ದಯವಿಟ್ಟು ನನಗೆ ಈ ಜೀವನ ಬೇಕಾಗಿಲ್ಲ, ನನ್ನ ಬಿಟ್ಬಿಡು ಅಂತ ಪದೇ ಪದೇ ಸಂತೋಷ್ ಹತ್ರ ಕೇಳ್ತಾ ಇರ್ತಾಳಂತೆ. ಸೊ ಹಾಗಾಗಿ ಸಂತೋಷ್ ಕೂಡ ಹೋದ್ರೆ ಹೋಗ್, ನೀವು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ ಅಂತ ಕೈ ಬಿಟ್ಬಿಡ್ತಾನೆ. ಸೊ ಹಾಗಾಗಿ ಸವದತ್ತಿಯಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡು ಕಾಶಮ್ಮ ವಾಸವಾಗಿರ್ತಾರೆ. ನೋಡಿ, ಈ ಪ್ರೀತಿಗೆ ಬೆಲೆಯಲ್ಲಿ ಹಾಗಾದ್ರೆ 13 ವರ್ಷದ ಹಿಂದೆನೆ ಪ್ರೀತಿಸಿ ಮದುವೆ ಆಗಿರ್ತಾರೆ ಇಬ್ರು. ಸವದತ್ತಿಯ ರಾಮ ಸೈಟ್ನಲ್ಲಿ ವಾಸವಾಗಿರ್ತಾರೆ ಇಬ್ರು ಕೂಡ. ಮದುವೆ ಬಳಿಕ ಹೆಂಡತಿ ಮೇಲೆ ವಿನಾಕಾರಣ ಸಂಶಯವನ್ನ ಪಡ್ತಾ ಇರ್ತಾನೆ ಈತ. ಪತಿ ಸಂತೋಷ್ ಪ್ರತಿದಿನವೂ ಆಕೆಗೆ ಕಿರುಕುಳ ನೀಡ್ತಾ ಇದ್ದು ಪತ್ನಿಗೆ ಚಿತ್ರಹಿಂಸೆ ನೀಡೋದಲ್ಲದೆ ದೈಹಿಕವಾಗಿ ಹಲ್ಲೆ ಕೂಡ ಮಾಡಿರ್ತಾನಂತೆ. ಗಂಡನ ಕಾಟಕ್ಕೆ ಬೇಸತ್ತು ಕಾಶಮ್ಮ ಆತನನ್ನ ಬಿಟ್ಟು ತವರು ಮನೆಯನ್ನ ಸೇರಿರ್ತಾಳೆ. ತವರು ಮನೆಯಲ್ಲೂ ಕೂಡ ಒಂದು ರೀತಿಯಾದಂತಹ ಕಿರುಕುಳ ಇರುತ್ತೆ. ಮಕ್ಕಳನ್ನ ಅಂದ್ರೆ ಗಂಡನ್ ಬಿಟ್ಟು ಬಂದಿದ್ದೀಯಾ ನೀನು, ನಿನ್ ಗಂಡನ ಮನೆಗೆ ಹೋಗು ಹೋಗು ಅಂತ ಪೋಷಕರು ಕೂಡ ಹೇಳಿರ್ತಾರೆ. ಹಾಗಾಗಿ ಅಲ್ಲೂ ಬೇಡ ಇಲ್ಲೂ ಬೇಡ, ಬಿಟಾಕ ಆ ಕಡೆ ಅಂತ ಹೇಳ್ಬಿಟ್ಟು ಸವದತ್ತಿ ಡಿಪೋಗೆ ವರ್ಗಾವಣೆ ಮಾಡಿಸ್ಕೊಂಡು ಬರ್ತಾರೆ ಕಾಶಮ್ಮನವರು. ಅಷ್ಟೇ ಅಲ್ಲದೆ ಜೊತೆಗೆ ವಿವಾಹ ವಿಚ್ಛೇದನಕ್ಕೆ ಬೈಲಹೊಂಗಲ ಕೋರ್ಟ್ನಲ್ಲಿ ಅರ್ಜಿ ಕೂಡ ಸಲ್ಲಿಸ್ತಾರಂತೆ. ಪೋಷಕರೊಡನೆ ತವರು ಮನೆಯಲ್ಲಿ ಇರದೆ ಸವದತ್ತಿ ಪಟ್ಟಣದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿರ್ತಾರೆ ಕಾಶಮ್ಮನವರು. ನೋಡಿ, ತಂದೆ ತಾಯಿ ಏನಾದ್ರೂ ಸಹಾಯ ಮಾಡಿದ್ರೆ ಇವತ್ತು ಬಹುಶಃ ಕಾಶಮ್ಮನವರ ಜೀವ ಉಳಿತಿತ್ತೋ ಏನೋ ಗೊತ್ತಿಲ್ಲ. ಬಟ್ ಗಂಡನ್ ಬಿಟ್ಟು ಬಂದಿದ್ಯಮ್ಮ, ನಿನ್ನಿಂದ ನಮಗೆ ಮರ್ಯಾದೆ ಹೋಗುತ್ತೆ, ದಯವಿಟ್ಟು ನಿನ್ನ ಮನೆಗೆ ಹೋಗ್ಬಿಡು, ಅಥವಾ ನೀನೇ ಎಲ್ಲಾದ್ರೂ ಬೇರೆ ಕಡೆ ಹೋಗ್ಬಿಡು, ನಮ್ಗಂತೂ ನಿನ್ನ ಇಟ್ಕೊಂಡಿರೋದಕ್ಕಾಗೋದಿಲ್ಲ, ಕೊಟ್ಟೆಣ್ಣು ಕುಳಕ್ಕೆ ಹೊರಗೆ ಅಂತಾರೆ. ಸೊ ಹಾಗಾಗಿ ನಮಗೆ ಬೇಸರ ಆಗುತ್ತೆ ನಿನ್ನ ಇಟ್ಕೊಂಡಿರೋದಕ್ಕೆ, ದಯವಿಟ್ಟು ಹೋಗ್ಬಿಡು ಅಂತಾನೂ ಕೂಡ ಹೇಳಿರ್ತಾರೆ. ಅದರಿಂದ ಬೇಸತ್ತಂತಹ ಕಾಶಮ್ಮ ಯಾರ ಸವಾಸನೂ ಬೇಡ, ಅಪ್ಪ ಅಮ್ಮನೂ ಬೇಡ, ಗಂಡನೂ ಬೇಡ, ನಾನು ನೆಮ್ಮದಿಯಾಗಿ ಜೀವನ ಮಾಡ್ತೀನಿ, ಏನೋ ಸಮಾಜ ಅನ್ನತ್ತೆ ಗಂಡನ್ ಬಿಟ್ಟೋಳು ಅಂತ ಅಂದ್ರೆ ಅನ್ಲಿ, ಸಮಾಜಕ್ಕೇನು ಗೊತ್ತು ನನ್ನ ನೋವು ಅಂತ ಕಾಶಮ್ಮವರು ಕೂಡ ಏಪ್ರಿಲ್ 5ನೇ ತಾರೀಕು ಒಂದು ಕಡೆ ವಿಚ್ಛೇದನವನ್ನು ಕೂಡ ಸಲ್ಲಿಸ್ತಾರೆ. ಒಂದು ಬಾಡಿಗೆ ಮನೆ ಕೂಡ ಮಾಡ್ಕೊಳ್ತಾರೆ, ಬಾಡಿಗೆ ಮನೆ ಮಾಡ್ಕೊಳ್ತಾರೆ ಆ ಸಂದರ್ಭದಲ್ಲೇ. ಬಳಿಕ ನೋಡಿ, ಸಂತೋಷ್ ತನ್ನ ಪಾಡಿಗೆ ಆಕೆಯನ್ನ ಬಿಟ್ಟಿದ್ರೆ ಒಳ್ಳೇದಾಗ್ತಿತ್ತೇನೋ ಗೊತ್ತಿಲ್ಲ. ಆತ ಏನ್ ಟಾರ್ಚರ್ ಕೊಡ್ತಿದ್ನಲ್ಲ, ಆ ಟಾರ್ಚರ್ ಮತ್ತೆ ಹೆಚ್ಚಾಗೋಗ್ಬಿಡುತ್ತೆ. ಸಂತೋಷ್ನ ಕಾಟ ತಾಳಲಾರದೆ ಯಾವಾಗ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾಳೋ ಕಾಶಮ್ಮ, ಕಳೆದ 5 ತಿಂಗಳ ಹಿಂದೆ ಅಷ್ಟೇ ಬೈಲಹೊಂಗಲ ಕೌಟುಂಬಿಕ ನ್ಯಾಯಾಲಯದಿಂದ ವಿಚ್ಛೇದನ ಕೂಡ ಆಗ್ಬಿಡುತ್ತೆ. ಇದಾದ ಬಳಿಕ ಹೆಂಡತಿಗೆ ಪ್ರತಿನಿತ್ಯವೂ ಕೂಡ ಕರೆ ಮಾಡ್ತಾನೆ. ಕರೆ ಮಾಡಿ ಅಶ್ಲೀಲವಾಗಿ ಅಶ್ಲೀಲವಾಗಿ ನಿಂದಿಸ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನಂತೆ ಈ ಸಂತೋಷ್. ಸಂತೋಷ್ ಅಕ್ಟೋಬರ್ 13ನೇ ತಾರೀಕು ಸಂಜೆ ಕಾಶಮ್ಮನ ಮನೆ ಬಳಿ ಹೋಗಿ ಗಲಾಟೆ ಕೂಡ ಮಾಡ್ತಾನೆ. ಈ ಸಂದರ್ಭದಲ್ಲಿ ಅಕ್ಟೋಬರ್ 13ನೇ ತಾರೀಕು ಏನು ಕರ್ತವ್ಯವನ್ನ ಮುಗಿಸಿ, ಅಂದ್ರೆ ಕೆಲಸವನ್ನ ಮುಗಿಸ್ಕೊಂಡು ಮನೆಗೆ ಬಂದಿದ್ದಂತಹ ಕಾಶಮ್ಮ ಅದೇ ದಿನ ರಾತ್ರಿ 8 ಗಂಟೆಗೆ ಸಂತೋಷ್ ಬಂದಿರ್ತಾನೆ. ಹೇಳ್ದೆ ಕೇಳ್ದೆ ಬಂದಿರ್ತಾನೆ, ಮನೆ ಮುಂದೆ ಕಾದ್ ನಿಂತಿರ್ತಾನೆ. ಹೆಂಡತಿ ಇನ್ನೇನು ಕೆಲಸ ಮುಗಿಸ್ಕೊಂಡು ಬಂದಿರ್ತಾಳೆ. ಏನೋ ಗಂಡ ಅಲ್ವಾ ಅಂತ ಸುಮ್ಮನೆ ಮನೆ ಬಾಗಿಲು ತೆಗೆದು ಒಳಗೆ ಬಿಟ್ಟಿದ್ದಾಳೆ ಅನ್ಸುತ್ತೆ.
ಆ ಸಂದರ್ಭದಲ್ಲಿ ನೋಡಿ, ಆತ ಹರಿತವಾದಂತಹ ಆಯುಧವನ್ನ ಬಳಸಿ ಕಾಶಮ್ಮಳ ಕತ್ತು ಹೊಟ್ಟೆಗೆ ಚುಚ್ಚಿ ಪರಾರಿ ಆಗ್ಬಿಟ್ಟಿದ್ದಾನೆ. ಯಾವ ರೀತಿ ಬರ್ಬರವಾಗಿ ಹಲ್ಲೆ ಮಾಡಿದ್ದಾನೆ ಅಂತಂದ್ರೆ, ಮೈ ಮೇಲೆ ಬಟ್ಟೆ ಇಲ್ಲ, ಅರೆಬರೆ ಬಟ್ಟೆ, ಕತ್ತಿಗೆ ಹೊಟ್ಟೆಗೆ ಬರ್ಬರವಾಗಿ ಚುಚ್ಚಿ ಎಸ್ಕೇಪ್ ಆಗಿದ್ದು ದೇಹ ಕಂಪ್ಲೀಟ್ಲಿ ಕೊಳ್ತು ಹೋಗಿದೆ. ಕೊಲೆ ಮಾಡಿ ಆ ಮನೆಯ ಬಾಗಿಲನ್ನ ಮುಚ್ಕೊಂಡು ಅಥವಾ ಆ ಮನೆಗೆ ಬೀಗವನ್ನ ಹಾಕೊಂಡು ಓಡೋಗ್ಬಿಟ್ಟಿದ್ದಾನೆ. ಒಂದು 4-5 ದಿನ ಆಯ್ತು, 5-6 ದಿನ ಆಯ್ತು, ಆ ಕಡೆ ಕಾಶಮ್ಮ ಮನೆಯಿಂದ ಹೊರಗೆ ಬರಲಿಲ್ಲ, ಫೋನ್ ಬೇರೆ ಸ್ವಿಚ್ ಆಫು, ಕೆಲಸಕ್ಕೂ ಕೂಡ ಹೋಗ್ಲಿಲ್ಲ. ಏನಾಯ್ತು ಏನಾಯ್ತು ಅಂತ ಎಲ್ಲರೂ ಕೂಡ ಹುಡುಕಾಟವನ್ನ ನಡೆಸಿದ್ದಾರೆ. ಮನೆ ಹತ್ರ ಏನಾದ್ರೂ ಇರ್ಬೋದಾ ಅಂತ ಕೆಲವೊಂದಷ್ಟು ಅಂದ್ರೆ ಏನು ಕೆಲಸ ಮಾಡುವಂತಹ ಸಿಬ್ಬಂದಿಗಳು, ಅವರ ಫ್ರೆಂಡ್ಸ್ಗಳು ಅವರೆಲ್ಲ ಹುಡುಕಾಟವನ್ನು ನಡೆಸಿದ್ದಾರೆ. ಫೋನ್ ಮಾಡಿದ್ದಾರೆ, ಫೋನ್ ರೀಚ್ ಆಗಿಲ್ಲ. ಅದಾದ್ಮೇಲೆ ಮನೆ ಹತ್ರ ಬರೋಣ, ಹೋಗಿ ಬರೋಣ ಬಿಡಿ ಅಂತ ಬಿಟ್ಟು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಮನೆಯ ಸುತ್ತಮುತ್ತ ಗಬ್ಬು ನಾರ್ತಾ ಇರುತ್ತೆ ಈ ದೇಹದ ದುರ್ವಾಸನೆ, ಕೊಳ್ತೋಗ್ಬಿಟ್ಟಿದೆ, ಕೊಳ್ತೋದ ಸ್ಥಿತಿಯಲ್ಲಿದೆ, ಹುಳುಗಳೆಲ್ಲ ಬಿಟ್ಟುಬಿಟ್ಟಿದೆ ಆ ದೇಹದ ಮೇಲೆ. ಸೊ ಹಾಗೆ ಪೊಲೀಸರಿಗೆ ಕರೆ ಮಾಡ್ತಾರೆ, ಹೀಗಾಗಿ ಹೋಗ್ಬಿಟ್ಟಿದೆ, ಮನೆಯಿಂದ ಕೆಟ್ಟ ಸ್ಮೆಲ್ ಬರ್ತಾ ಇದೆ, ಏನಾಗಿದೆ ಅಂತ ಗೊತ್ತಾಗಿಲ್ಲ ಅಂತ ಒಂದಷ್ಟು ಜನ ಕಂಪ್ಲೇಂಟ್ ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಆಗಮಿಸ್ತಾರೆ. ಪೊಲೀಸರು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಕೊಳೆತ ಸ್ಥಿತಿಯಲ್ಲಿ ಲೇಡಿ ಕಂಡಕ್ಟರ್ ಶವ ಪತ್ತೆ ಆಗಿದೆ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ತಕ್ಷಣ ಮರಣೋತ್ತರ ಪರೀಕ್ಷೆಗೆ ಕಳಿಸ್ತಾರೆ ಮೃತದೇಹವನ್ನ. ಏನು ಪೊಲೀಸರು ಕುಟುಂಬಸ್ಥರಿಗೆ ಹಸ್ತಾಂತರ ಕೂಡ ಮಾಡ್ತಾರೆ ದೇಹವನ್ನ. ಆಗ ಕಣ್ಣೀರಿನ ಧಾರಾಕಾರ ಕಣ್ಣೀರೇ ಹರಿದು ಬರ್ತಾ ಇದೆ ಕುಟುಂಬಸ್ಥರದ್ದು. ಅಯ್ಯೋ, ನನ್ನ ಮಗಳನ್ನ ನಾವು ಇಟ್ಕೊಂಡಿದ್ರೆ ಚೆನ್ನಾಗಿತ್ತು, ಇವತ್ತು ಇಂತಹ ದುಸ್ಥಿತಿ ಬಂದ್ಬಿಡ್ತು, ನಮ್ಮ ಕಣ್ಣ ಮುಂದೆನೆ ನಮ್ಮ ಮಗಳ ಚಿತೆಗೆ ನಾವು ಕೊಳ್ಳಿ ಇಡಬೇಕಾದಂತಹ ಪರಿಸ್ಥಿತಿ ಬಂತಲ್ಲಪ್ಪ ಅಂತ ಈಗ ತಂದೆ ತಾಯಿ ಬಾಯಿ ಬಾಯಿ ಬಡ್ಕೊಳ್ಳುವಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ. ನೋಡಿ, ತಂದೆ ತಾಯಿಯದ್ದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ನೋಡಿ, ಮನೆಯಲ್ಲಿ ತೋರಿಸಿದವರನ್ನ ಮದುವೆ ಆದ್ರೆ ಅವರು ಕಂಪ್ಲೀಟ್ ಜವಾಬ್ದಾರಿಯನ್ನ ಹೊತ್ಕೊಳ್ತಾರೆ. ಯಾವಾಗ ನಾವು ಪ್ರೀತಿ ಪ್ರೇಮ ಪ್ರಣಯ ಅಂತ ಹೋಗ್ತೀವೋ ನಮ್ಮ ಕಷ್ಟ ನಮಗೆ ಇರಬೇಕಾಗತ್ತೆ. ತಂದೆ ತಾಯಿಯನ್ನ ಅವಲಂಬನೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ತಂದೆ ತಾಯಿ ಆ ಸಂದರ್ಭದಲ್ಲಿ ಹೇಗಿರ್ತಾರೆ ಅಂದ್ರೆ, ನಮ್ಮನ್ನು ತಲೆ ತಗ್ಸ್ಬಿಟ್ಟು ಹೋಗ್ಬಿಟ್ರಿ ಇವರು, ಇವರ ಇಷ್ಟಕ್ಕೆ ಹೋಗಿ ಈಗ ಈ ರೀತಿ ಮಾಡ್ಕೊಂಡು ಬಂದ್ರೆ ಹೆಂಗ್ ತಾನೇ ಸಪೋರ್ಟ್ ಮಾಡೋದಕ್ಕಾಗುತ್ತೆ ಅಂತ ಎಷ್ಟೋ ಜನ ತಂದೆ ತಾಯಿಗಳು ಅಂದ್ಕೊಂಡಿರ್ತಾರೆ. ಈಗಲೂ ಕೂಡ ಮರ್ಯಾದೆ ಹತ್ಯೆಗಳಾಗ್ತಾ ಇದೆ. ಸೊ ಹಾಗಾಗಿ ಅವ್ರಿಗೂ ಕೂಡ ನೋವಿರುತ್ತೆ, ನಾವು ಹೇಳಿದ ಮಾತು ಕೇಳಲಿಲ್ಲ ಮಗಳು, ಇವತ್ತು ನೋಡಿ ಹೆಣವಾಗಿ ಬಿದ್ದಿದ್ದಾಳೆ ಅಂತ ಅವರು ಕೂಡ ದುಃಖ ತಪ್ತರಾಗ್ತಾ ಇದ್ದಾರೆ. ಕೊಲೆಗೆ ನಿಖರವಾದಂತಹ ಕಾರಣ ಇನ್ನೂ ಕೂಡ ಒಂದು ಕಡೆ ತಿಳಿದು ಬಂದಿಲ್ಲ. ಏನಾಗಿದೆ ಗಂಡ ಹೆಂಡತಿ ನಡುವೆ, ವಿಚ್ಛೇದನ ಆಗಿದ್ದಕ್ಕೇನೆ ಬಂದು ಏಕಾಏಕಿ ಬಂದು ಕೊಲೆ ಮಾಡೋದ್ನ, ಅಥವಾ ಇವರಿಗೆ ಏನಾದ್ರೂ ಬೇರೆಯವರ ಜೊತೆ ಅನೈತಿಕ ಸಂಬಂಧ ಇತ್ತಾ, ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಆಕೆಯ ಮೈ ಮೇಲಿನ ದೇಹದ ಮೇಲೆ ಏನಿರುವಂತಹ ಬಟ್ಟೆ ಇದೆಯಲ್ಲ, ಆ ಬಟ್ಟೆ ಯಾವುದೂ ಕೂಡ ಇಲ್ಲ. 2 ಪೀಸ್ ಮಾತ್ರ ತುಂಡು ಬಟ್ಟೆ ಇದೆ ಬಿಟ್ರೆ ಇನ್ನು ಯಾವುದೂ ಕೂಡ ಇಲ್ಲ. ಸೊ ನೋಡೋದಕ್ಕೆ ಬಂದಂತಹ ಸಂತೋಷ್ ಯಾಕೆ ಅರೆ ಬೆತ್ತಲೆಯಲ್ಲಿ ಆಕೆಯನ್ನ ಬರ್ಬರವಾಗಿ ಹತ್ಯೆ ಮಾಡ್ದ, ಅಥವಾ ಇದಕ್ಕೂ ಮುಂಚೆ ಯಾರಾದ್ರೂ ಮನೆಗೆ ಬಂದಿದ್ರಾ?
ಏನು ಎತ್ತ ಅನ್ನೋದು ಪೊಲೀಸರು ಈಗಾಗಲೇ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ವಿಚಾರಣೆ ನಡೆಸಿದ ನಂತರವೇ ಎಲ್ಲ ವಿಷಯ ಕೂಡ ಕೂಲಂಕುಷವಾಗಿ ಏನು ಪೊಲೀಸರು ವಿಚಾರಣೆ ನಡೆಸಿದ ನಂತರವೇ ಎಲ್ಲ ವಿಷಯ ಕೂಡ ಬಟಾ ಬಯಲಾಗುತ್ತೆ. ಏನೇ ಆಗಿರ್ಬೋದು ನೋಡಿ, ಈಗ ಈ ಪ್ರೀತಿ ಪ್ರೇಮ ಅನ್ನೋದು ಬಹಳ ಅಂದ್ರೆ ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಲವ್ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂತಂದ್ರೆ ಈ ಬ್ಲೂಟೂತ್ ಕನೆಕ್ಟ್ ಇದ್ದಂಗೆ, ಇದರವರೆಗೂ ಮಾತ್ರ ಕನೆಕ್ಟ್ ಆಗುತ್ತೆ, ಅದಾದ ನಂತರ ನೀವ್ಯಾರೋ ನಾವ್ಯಾರೋ ಅನ್ನೋ ಥರ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಪ್ರೀತಿ ಪ್ರೇಮ ಮಾಡೋರು ಎಚ್ಚರಿಕೆಯಿಂದ ಇರಿ. ಅವ್ರ ಮೇಲೆ ಅತಿಯಾದ ನಂಬಿಕೆ ಅಥವಾ ನಿಮಗೆ ಜೀವನ ಪೂರ್ತಿ ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಕಷ್ಟನೋ ಸುಖನೋ ಅದು ಸೆಕೆಂಡ್ರಿ. ದುಡ್ಡಿದ್ದವ್ರನ್ನ ಮಾತ್ರ ನೋಡಿ ಮದುವೆ ಆಗೋದಲ್ಲ, ನಮ್ಮ ಕಷ್ಟಕ್ಕೆ ನಮ್ಮ ಸುಖಗಳಿಗೆ ಸ್ಪಂದಿಸಬೇಕು. ದುಡ್ಡಿದ್ದಂಥವ್ರನ್ನ ಹೋಗಿ ಮದುವೆ ಆದರೆ ನೆಕ್ಸ್ಟ್ ಇನ್ನೊಬ್ರು ನೋಡೇ ನೋಡ್ತಾರೆ, ಅದಲ್ಲ. ಒಳ್ಳೆ ಗುಣ ಇರುವಂಥವ್ರನ್ನ, ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾಳೆ ಸಂಪಾದನೆ ಮಾಡ್ಬೋದು. ಆದರೆ ಹಣಕ್ಕಾಗಿ ಹೋಗಿ ಹಿಂದೆ ಹೋಗಿ ಗುಣ ಇಲ್ದವರನ್ನ ಮದುವೆ ಆಗಿ ಈ ರೀತಿ ನಡು ಬೀದಿಯಲ್ಲಿ ಸಾವನ್ನಪ್ಪೋದು ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ. ಎಸದಾಗಿತ್ತು ಇವರೆಗಿನ ರೆಬಲ್ TV. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.